ಈಗ ನೋಡಿ ಎಲ್ಲ ಎಲ್ಲ ಒಂದೇ ಸತಿ ಬರುತ್ತೆ.
ಮಗ
ಇದಕ್ಕೆ ಏನೇ ಚೋಟನು ಕೆ,
ಎಲ್ಲ ನೋಡೋರು ಬಂದ ತಕ್ಷಣ ಹೆಂಗ್
ಇದು ಕೇನೆ ಇದಾವಲ್ವ ಅಣ್ಣ? ಸ್ವಲ್ಪ ಕೆ ಇಲ್ಲಿ ಬರ್ತಾ ಇರೋದು ಕೇನೆ.
ಹಾ, ಅಂದ್ರೆ ವಾಲೆ ಎಲ್ಲ ಒಂದೇ ಒಂದೇ ಇದು ಮಾಡ್ಬಿಟ್ಟಾರೆ ಈಗ.
ಎನ್ಗೂ ಕೇಗು ಎರಡು ಕೆಂಪೊಲೆನೇ ಹಾಕ್ಯವ್ರ.
ಕೆಂಪೇನೆ ಹಾಕ್ಯಾರ ಈಗ.
ಏ ಹಳದಿ ಹಾಕಾರಲ್ವ ಮುಂಚೆ?
ಈ ತರ ಹಾಕಿದ್ರು ಅವರು ಕಿವಿ.
ಹಾಂ ನೋಡಿ, ಇದು ಕೆ, ಇದು ಕೇಗೆ ಕೆಂಪೊಲೆ,
ಹಾ, ಕಿವಿ ಕೆಂಪಲ್ಲಿ ಹಾಕಿದ್ರು. ಈಗ ಹಸಿಗೆ ಎಲ್ಲ ಬರೀ ಅಷ್ಟು ಅದು ಅದು ಕುರಿಗಳಿದೆಯಾ ಅಲ್ಲೇ ಕಾಣ್ತಲ್ಲ, ಅದಕ್ಕೂ ವಾಲೆ ಅಷ್ಟು ವಾಲೆ ಹಾಕ್ಯಾರೆ ಈಗ.
ಇದು ಕೊಡುಗೊಂಬಿಂದು. ಹಾಂ ಹಾಂ, ಅದಕ್ಕೇನದು?
ಹಾ, ಈಗ ಅದು ಇದು ಅನ್ನಂಗಿಲ್ಲ ಈಗ.
ಈಗ ಸೀಲ್ ನೋಡ್ಕೋಬೇಕಷ್ಟೇ, ವಾಲೆ ನೋಡಂಗಿಲ್ಲ, ಸೀಲ್ ನೋಡ್ಬೇಕು.
ಹಾ ಹ್ಞೂ, ಸೀಲ್ ಮಾಡ್ಕೊಂಬ ಅಂದ್ರೆ ಈ ನೋಡಿ ಇದು ಮಾರ್ಕ್ ಮಾಡಿದ್ರೆ ಕೆರೆ ಇದು.
ಕೆ ಕೆ ಹಾ
ಹಾ, ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ ಮಾಡಿದ್ರು ಅಂದ್ರೆ ಎಲ್ಲಕ್ಕೂ ಒಂದೇ ಒಲೆ ಹಾಕ್ರಿ ಅಂತೇಳಿ ಅಲ್ಲಿ ಆದೇಶ ಮಾಡಿದ್ರು.
ಕೆ ಎಲ್ಲ ಒಂದೇ ಥರದ್ದನ ಅಂತ.
ಹಾ, ಈಗ ಏನು ಇದು ಮೊಬೈಲ್ ಅಂತ ಇತ್ತು, ಅದು ಮುಗ್ದೋಯ್ತು, ಸ್ಕೀಮ್ ಮುಗ್ದೋಯ್ತು.
ನಪೆಡ್
ಹಾ
ಅದು ಬಂದೇ ಹಾಳಾಗೋಯ್ತು.
ಈಗ ನಮ್ಮ
ಕೆ ಎಲ್ಲ ಹೋಗ್ಬಿಟ್ಟು ನುಣ್ಣಗೆ.
ಹಾ, ಆ ವಸ್ತು ಬಂದ್
ಅವು ಇದ್ದಿದ್ರೆ ಇವ್ರು ಕೂಡ ಹಾಲಿನ ಡಬ್ಬಲ್ ದುಡ್ಡಣ್ಣ, 2,10,000 ಒಂದು ಪೂಜೆಕರ ಒಂದ್ ಜೊತೆ.
ಹಾ, ಈಗಲೂ ಹತ್ತರನೇ ಆಡ್ತಾವ ಹೂವೇ, ಅವು ಹಂಗೆ ಆಡ್ತಾವೆ.
ಹಾಂ, ಈ ಜಾಗಕ್ಕೆ ಬಂದ್ಮೇಲೆ ಕಲ್ತ್ಕೊತಾವೆ ಸ್ವಲ್ಪ ಒಂದ್ 2-3 ವರ್ಷ ಪಳಗಿದ್ಮೇಲೆ.
ಹಾ, ಅಂದ್ರೆ ಹೊಸ ಎಲ್ಲ ಮೇಯಕ್ಕೆ ಹೋಗ್ಬಿಟ್ರೆ ಹಸುಗಳ ಬಗ್ಗೆ ಜಾಸ್ತಿ ಇಲ್ಲ.
ಇದಕ್ಕೇನೆ,
ಏ ಹೋಗ್ಬೇಡ.
ಅದು ಅದು ಇದು ಕುರಿಗಳೈತೆ ಅದು.
ಹಾ,
ಇದಕ್ಕೆ ಇದಕ್ಕೆ
ಹಾ, ಅಂದ್ರೆ ವಾಲೆ ಹತ್ರ ಹಾಕಿದ್ರು ಕುರಿಗಳಿಗೆ ಎಲ್ಲಕ್ಕೂ. ಈಗ
ಅದ್ರ ಮೇಲೆ ನಿಂತ್ಕ ನಿಂತ್ಕ ತೆಗಿಯೋ ಇಲ್ಲವೆಲ್ಲ.
ಈಗ ಏನ್ ಮಾಡಿದ್ರು ಎಲ್ಲಕ್ಕೂ ಒಂದೇ ಹಸಿಗೆ ಪಸಿಗೆ ಎಲ್ಲ ಒಂದೇ ಒಲೆ ಹಾಕಿದ್ರು.
ಕಾಣಿಸ್ತವೆ ಕಾಣಿಸ್ತವೆ, ಬತ್ ಎಲ್ಲ ಹತ್ರಕ್ಕೆ ಬಂದ್ಬಿಡ್ತವೆ.
ಈಗ ಅದು
ಏ ಇತ್ತ ಬಾ ಮಗ.
ಹೆಚ್ಚೈತೆ
ಅವ್ರು ಮುಗ್ದೋಯ್ತಲ್ಲ, ಈಗ ನಮ್ಮ ಪರಮಿ ಎಲ್ಲ
ದೊಡ್ಡ ಬಿಟ್ಟು ಆಚೆಗೆ ಹೋಗೋತಕ್ಕ ಏನೂ ಮಾಡಲ್ಲ. ಅವು ಅದ್ರೊಳಗೆ ಹಾಕ್ತಾರಲ್ಲ, ಅವಾಗ ಸ್ಟಾರ್ಟು ಇನ್ನು ಆಟ.
ನಿಮ್ದೇ ಅವರು.
ನಮ್ದು ಇಲ್ಲೇ ಸಿಟಿಗೆ. ನಮ್ಗೆ ಆ ಕಡೆ ಹೊರಗಲಾರೆಲ್ಲ ಹೇಳ್ತಾರಲ್ಲ, ಹತ್ರ ಇರ್ತೀರ ಹೋಗ್ ಒಂದ್ ವಿಡಿಯೋ ಮಾಡಕ್ಕಾಗಲ್ವಾ? ನಮ್ಗೂ ಒಂದ್ಸತಿ ಅವ್ರು ಕೇಳ, ಅವ್ರಿಗೆ ಖುಷಿ.
ಅವ್ರು ಬರ್ತಾರೆ ಬಿಡ್ರಿ, ಅವ್ರು ಹಾಕಿದ್ರೆ ಹೋಗ್ಬೇಕು.
ಅಯ್ಯೋ ಈಗ ಒಂದ್ಸತಿ ಈಗ ಆಯ್ತು ಕಳಿಸ್ಬಿಟ್ರೆ ಅಯ್ಯೋ ಸಾವಿರಾರು ಜನ ನೋಡ್ಕೊಂಡ್ಬಿಟ್ಟು ಬಂದ್ಬಿಡ್ತಾರೆ.
ನಿಮ್ಮನ್ನ ಹಾಕಿದ್ದಾಗ ಅವ್ರು ಕೇಳ್ತಲೇ ರೀ, ಅಲೆ ಅಲೆ ಫೋನ್ ಫೋನ್ ಮಾಡಿ ನೋಡಿ, ಅದು ಪಾರಮಿಂದೆ ಅದು.
ಇದು ಹೆಣ್ಣು.
ಹಾ
ಅಂದ್ರೆ ಒಲೆ ಅದಕ್ಕಾಗಿ
ಇದಾ ಸಿಟ್ಟೈತಾ ನೋಡ್ರೆ ಗೊತ್ತಾತ್.
ಒಳಕ್ಕೆ ಹಾಕಿದಾಗ ಅವು ಆಟ ಆಡೋದು.
ಕೆ ನೋಡಿ, ಹಿಂಗಾಗಿರೋದು ಕೊಂಬು ಎಲ್ಲ ಚೊಟ್ ಚೊಟ್ ತರಕಿರೋ ಕೇನೆಯ. ಹಾಂ, ಇದು ಕೆ, ಇದು ಹುಸಿ ಸಿಟ್ಟು ಮಾಡಲ್ಲ, ನೋಡಕ್ಕೆ ಹಿಂಗಿರ್ತವೆ, ಹಿಡ್ದು ಹಾಕಕ್ಕಾಗಲ್ಲ.
ಇದು ಅದೇ, ಇದು ಅದೇ, ಇದು
ಹಾಂ ಹಾಂ, ಅದು ಕೇನೆ ಹಾಕ್ಯವ್ರಪ್ಪ. ಇದು ಜಾತಿ ಕಣ.
ಯಾವ್ದದು?
ಇದೈತಲ್ಲ ಎಲ್ಲಿ ಮುಂದೆ ಬಂತಲ್ಲ, ಕೆಟ್ಟಿರ್ಲಿ ಇದು.
ಬಿಳಿಯದ ಸಣ್ಣದ
ಇದು ಇದು ಏನು ಜಾತಿ ಇದು ಕರ ಇದು.
ಆಯ್ತದು.
ಬಂದೇ ಬಿಡುತ್ತೆ ಈಗ ಸ್ವರ ಅಂತ ಒಂಚೂರು ಹಿಂಗೆ ಅಂದ್ರೆ ಸಾಕು. ಇವು ಕೇನೆಯ, ಇದು ಹೆಣ್ಣು.
ಏ ಮಗ, ಟಾಗರ್ ಗುದ್ದಂಗ್ ಗುದ್ದಿರ್ ಬಂದ್ರಿ ನೀನು. ಇದನ್ನೆಲ್ಲ ಒಂದೇ ಸತಿ ಯಾವಾಗಲೂ ಕೆರ್ಕೊಳ್ಳೋದಿದ್ನ.
ಇಲ್ಲೇ ಬಾಸ್ತಿ ಹಾಕ್ತೀವಿ. ಈಗ ಮೊನ್ನೆ ಅದೇ.